ಹರ ಹರ ಮಹಾದೇವ್. ನಾನು ನಿಮ್ಮ ಗುರುರಾಜ್ ಶೆಟ್ಟಿ ಉಪ್ಪುಂದ. ಸ್ನೇಹಿತರೆ, ನಾವು ಅನೇಕ ಧಾರ್ಮಿಕ ವಿಧಿವಿಧಾನಗಳನ್ನ ಮಾಡ್ತೀವಿ. ಕೆಲವುದಕ್ಕೆ ಅದರದ್ದೇ ಆದ ಅರ್ಥಗಳಿರ್ತದೆ. ಪುರಾಣಗಳಲ್ಲಿ, ವೇದಗಳಲ್ಲಿ ಅದರದ್ದೇ ಆದಂತ ಯಾಕಾಗಿ ನಾವು ಪೂಜೆ ಪುರಸ್ಕಾರಗಳನ್ನ ಮಾಡ್ತೇವೆ, ಯಾಕಾಗಿ ನಾವು ದೇವರಿಗೆ ಆ ಯಾ- ಬೇರೆ ಬೇರೆ ವಿಶೇಷ ವಸ್ತುಗಳನ್ನ ಅರ್ಪಿಸ್ತೇವೆ ಅನ್ನೋದ್ರ ಬಗ್ಗೆ ಆ, ಉಲ್ಲೇಖಗಳಿವೆ. ಅದರಂತೆ ಇವತ್ತು ನಾನು ಶಿವನಿಗೆ ಯಾಕೆ ಬಿಲ್ಲು ಪತ್ರೆಯನ್ನ ಅರ್ಪಿಸಬೇಕು ಅನ್ನೋದ್ರ ಬಗ್ಗೆ ಆ, ನಾನು ಪೌ- ಪೌರಾಣಿಕ ಹಿನ್ನೆಲೆಯನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಿಲ್ಲು ಪತ್ರೆ ಯಾಕೆ ಶಿವನಿಗೆ ತುಂಬಾ ಪ್ರೀತಿ ಪಾತ್ರವಾದದ್ದು ಅಂತಂದ್ರೆ, ಪಾರ್ವತಿ ದೇವಿ ಏನ್ ಮಾಡ್ತಾರೆ, ಶಿವನನ್ನ ಒಲಿಸ್ಕೊಳ್ಬೇಕು, ಮದುವೆ ಆಗ್ಬೇಕು ಅನ್ನೋ ಕಾರಣಕ್ಕೆ ಎಂಬತ್ನಾಲ್ಕು ವರ್ಷಗಳ ಕಾಲ ಸುದೀರ್ಘ ತಪಸ್ಸನ್ನ ಮಾಡ್ತಾರೆ. ಈ ಸುದೀರ್ಘ ತಪಸ್ಸನ್ನ ಮಾಡುವಂತ ಸಂದರ್ಭದಲ್ಲಿ ಒಣಗಿರ್ತಕ್ಕಂಥ ಬಿಲ್ಲುಪತ್ರೆಯನ್ನ ತಿಂದಿರ್ತಾರೆ. ಸಂಪೂರ್ಣ ದೇಹ ಕಪ್ಪಗಾಗಿರುತ್ತೆ ಮತ್ತು ಅವರು ತುಂಬಾ ಸಪೂರವಾಗಿರುತ್ತಾರೆ. ಆ ಸಂದರ್ಭದಲ್ಲಿ ಸಪ್ತ ಋಷಿಗಳು ಬಂದು ಕೇಳ್ತಾರೆ, ಪಾರ್ವತಿ ದೇವಿ, ನೀವು ಈ ತರ ಕಪ್ಪಾಗಿದ್ದೀರಿ, ಸಪೂರವಾಗಿದ್ದೀರಿ, ಈ ತರ ಇದ್ರೆ ಯಾರೋ ನಿಮ್ಮನ್ನ ಮದುವೆ ಆಗ್ತಾರೆ, ನೀವು ಆ, ಈ ತಪಸ್ಸನ್ನ ಬಿಡಿ ಅಥವಾ ನೀವು ಬಿಲ್ಲುಪತ್ರೆ ತಿನ್ನೋದನ್ನ ಬಿಡಿ ಅಂತ ಹೇಳಿದಾಗ್ಲೂ ಪಾರ್ವತಿ ದೇವಿ ಕೇಳೋದಿಲ್ಲ. ನಾನು ಬಿಲ್ಲುಪತ್ರೆ ತಿಂದು ಕಪ್ಪಾಗ್ತೀನೋ ಅಥವಾ ನಾನು ಆ, ಹೇಗಾಗ್ತೀನೋ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನನ್ನ ಜೀವ ಇದ್ರೆ, ನಾನು ಮದುವೆ ಅಂತ ಆದ್ರೆ ಶಿವನನ್ನೇ ಮದುವೆ ಆಗ್ತೇನೆ, ಇಲ್ಲ ಅಂದ್ರೆ ನಾನು ಕುಮಾರಿಯಾಗೇ ಉಳಿತೇನೆ ಅಂತಕ್ಕಂಥ ಮಾತನ್ನ ಸಪ್ತ ಋಷಿಗಳಿಗೆ ಪಾರ್ವತಿ ತಾಯಿ ಹೇಳ್ತಾರೆ. ಇದೆಲ್ಲ ಆದ ನಂತರದಲ್ಲಿ ಕೊನೆಗೆ ಎಂಬತ್ನಾಲ್ಕು ವರ್ಷಗಳ ನಂತರ ಶಿವ ಸ್ವತಃ ಮಹಾದೇವರೇ ಬಂದು ಪಾರ್ವತಿ ಎದುರು ನಿಲ್ತಾರೆ. ಪಾರ್ವತಿ ಎದುರು ನಿಂತ್ಬಿಟ್ಟು ಶಿವ ಕೇಳ್ತಾರೆ, ಪಾರ್ವತಿ ದೇವಿ, ನಾನು ಅತ್ಯಂತ ಸದೃಢವಾದ ದೇಹವನ್ನ ಹೊಂದಿದ್ದೇನೆ. ಆ- ಆಮೇಲೆ ಶಿವನ ಎತ್ತರ ಎಷ್ಟಿದೆ ಅಂತಂದ್ರೆ, ಕುದುರೆಯ ಕುದುರೆ ಒಂದು ಒಂದು ಒಳ್ಳೆ ಆರೋಗ್ಯಕರ ಕುದುರೆ ನಿಂತಾಗ ಅದರ ತಲೆಯ ಎತ್ತರ ಎಷ್ಟಿದೆ ಅಂದ್ರೆ ಹೆಚ್ಚು ಕಮ್ಮಿ ಒಂಬತ್ತು ಅಡಿ ಉದ್ದದ ದೇಹ ದೇಹ ಶಿವಂದು ಮಹಾದೇವಂದು ಅಂತೇಳಿ ಪುರಾಣಗಳು ಹೇಳ್ತವೆ. ಅಂತ ಸದೃಢ ದೇಹವನ್ನ ಹೊಂದಿರುವ ನಾನು, ನೀವು ಇಷ್ಟು ಸಪುರ ಆಗಿದ್ರೆ, ಇಷ್ಟು ಕರ್ರಾಗಿದ್ದ ಕಪ್ಪಗಾಗಿದ್ರೆ ನಂಗೂ ನಿಮ್ಗೂ ಹೇಗೆ ಹೊಂದಾಣಿಕೆ ಆಗ್ತದೆ, ಹೇಗೆ ಮದುವೆ ಆಗೋದು ಅಂತ ಕೇಳ್ತಾರೆ. ಆಗ ಪಾರ್ವತಿ ದೇವಿ ಹೇಳ್ತಾರೆ, ನಾನು ನೀವು ಇಷ್ಟಪಟ್ಟರೆ ನಾನು ಮದುವೆ ಆಗ್ತೀನಿ, ಇಷ್ಟಪಡ್ಲಿಲ್ಲ ಅಂದ್ರೆ ನಾನು ಬ್ರಹ್ಮಚಾರಿ ಆಗಿ ಇರ್ತೇನೆ ಹೊರತು ಬೇರೆ ಯಾರನ್ನೂ ನಾನು ಮದುವೆ ಆಗೋದಿಲ್ಲ, ಇದು ನನ್ನ ದೃಢ ಸಂಕಲ್ಪ ಅಂತಕ್ಕಂಥದ್ದನ್ನ ಪಾರ್ವತಿ ದೇವಿ ಹೇಳ್ತಾಳೆ. ಆ ಸಂದರ್ಭದಲ್ಲಿ ಮಹಾದೇವ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಗಂಗೆಯನ್ನ ಆಹ್ವಾನ ಮಾಡಿ ಗಂಗೆಯನ್ನ ಕರೆದು ಪಾರ್ವತಿ ದೇವಿಗೆ ಸ್ನಾನವನ್ನ ಮಾಡಿಸಿ ಆ ಮಾಡಿಸಿದ ತಕ್ಷಣವೇ ಪಾರ್ವತಿ ದೇವಿ ತನ್ನ ಮೂಲ ಸ್ವರೂಪಕ್ಕೆ ಬರ್ತಾರೆ, ಸುಂದರವಾದ ದೇಹ ಪ್ರಕೃತಿಯನ್ನ ಹೊಂದುತ್ತಾರೆ. ತದನಂತರದಲ್ಲಿ ಮಹಾದೇವ ಮತ್ತು ಪಾರ್ವತಿಯ ವಿವಾಹ ಕೂಡ ಆಗುತ್ತೆ. ಆ ಸಂದರ್ಭದಲ್ಲಿ ಶಿವ ಮಹಾದೇವ ಒಂದು ಮಾತನ್ನು ಹೇಳ್ತಾರೆ, ನನ್ನ ಪಾರ್ವತಿ ದೇವಿ ಎಂಬತ್ನಾಲ್ಕು ವರ್ಷಗಳ ಕಾಲ ಏನು ಬಿಲ್ವಪತ್ರೆಯನ್ನ ಆ, ತಿಂದು ಬದುಕಿದ್ದಾರೆ, ಆ ಬಿಲ್ವಪತ್ರೆ ನನಗೆ ಪವಿತ್ರವಾದದ್ದು. ಅದು ಒಣಗಿರ್ಲಿ ಅಥವಾ ತುಂಡಾಗಿರ್ಲಿ ಅಥವಾ ಹೇಗೆ ಇರ್ಲಿ, ಬಿಲ್ವಪತ್ರೆ ಒಂದನ್ನು ನೀವು ಅರ್ಪಿಸಿದ್ರೆ ನನಗೆ ಕೋಟ್ಯಾಂತರ ಪೂಜೆ, ಕೋಟ್ಯಾಂತರ ಮಂತ್ರಗಳನ್ನು ಹೇಳಿ ಪೂಜೆ ಮಾಡಿದಾಗ ಏನು ಪುಣ್ಯ ಪ್ರಾಪ್ತಿ ಆಗ್ತದೆ, ಆ ಪ್ರಾಪ್ತಿ ಒಂದು ಬಿಲ್ವಪತ್ರೆಯನ್ನ ಭಕ್ತಿಯಿಂದ ನೀವು ನನಗೆ ಅರ್ಪಿಸಿದ್ರೆ ನಿಮ್ಗೆ ಪ್ರಾಪ್ತಿ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಈ ಕಾರಣಕ್ಕಾಗಿಯೇ ಶಿವ ಪುರಾಣದ ಪ್ರಕಾರ ಹಾಗೂ ಎಲ್ಲ ಇತಿಹಾಸದ ಪ್ರಕಾರ ಬಿಲ್ವಪತ್ರೆ ಶಿವನಿಗೆ ಪ್ರಿಯವಾಗಿದೆ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೊಮ್ಮೆ ನಿಮ್ಮನ್ನ ಭೇಟಿ ಆಗ್ತೀನಿ. ನಮಸ್ಕಾರ.